ಇವತ್ತು ನಾನು ಹುಬ್ಬಳ್ಳಿಗೆ ಬಂದಿರತಕ್ಕಂಥದ್ದು ಈ ರಾಜ್ಯದಲ್ಲಿ, ಈ ಭಾಗದಲ್ಲಿ, ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ನಡೆದಂಥ ಎರಡು ಕೊಲೆಗಳು, ಅವುಗಳನ್ನು ತಾವೆಲ್ಲರೂ ಕೂಡ ಭಾಳ ಸೂಕ್ಷ್ಮವಾಗಿ ಮಾನವೀಯತೆಯ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ನೋಡಿದ್ದೀರಿ. ವಿಶೇಷವಾಗಿ ವಸ್ತುಸ್ಥಿತಿಯನ್ನು ಇಡೀ ರಾಜ್ಯಕ್ಕೆ, ದೇಶಕ್ಕೆ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಮಾಧ್ಯಮದ ಮೂಲಕ ಜನಸಮುದಾಯದ ಗಮನಕ್ಕೆ ತಂದಿದ್ದೀರಿ. ಒಂದು ರೀತಿಯಲ್ಲಿ ತಮಗೆ ಅಭಿನಂದನೆಯನ್ನು ಕೂಡ ಹೇಳೋದಕ್ಕೆ ಬಯಸ್ತೇನೆ. ಒಂದು ಸೆಕೆಂಡು. ಇದು ಮೊದಲನೆಯದು 18/4/24 ನೇಹಾ ಎನ್ನತಕ್ಕಂಥ 23 ವರ್ಷದ ಹೆಣ್ಮಗಳು, ಅವಳನ್ನು ಫಯಾಜ್ ತಂದೆ ಬಾಬಾ ಸಾಹೇಬ್ ಕೊಂದು ನಾಯಕ್ ಅಂತಕ್ಕಂಥ ಹೆಸರಿನ ವ್ಯಕ್ತಿ ಕೊಲೆ ಮಾಡ್ತಾನೆ. ಅದರ ಹಿನ್ನೆಲೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ನಾನು ತಮಗೆ ಹೇಳೋದಕ್ಕೂ ಆಗೋದಿಲ್ಲ, ಯಾಕೆಂದರೆ ತನಿಖೆ ನಡೀತಾ ಇದೆ. ನಾವು ಸರ್ಕಾರದಲ್ಲಿ ನಮ್ಮ ಗಮನಕ್ಕೆ ಬಂದ ತಕ್ಷಣ ಅದನ್ನು ಪೊಲೀಸ್ನವರು 1 ಗಂಟೆ, ಸುಮಾರು 1 ಗಂಟೆಯಲ್ಲಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ. ಅದರ ಹಿನ್ನೆಲೆಯನ್ನು ಮತ್ತು ಅದು ಯಾಕೆ ಮರ್ಡರ್ ಆಗಿದೆ, ಅವನು ಯಾಕೆ ಅವರನ್ನು ಮರ್ಡರ್ ಮಾಡಿದ್ದಾನೆ, ಈ ಎಲ್ಲ ವಿಚಾರಗಳು ಕೂಡ ಈಗ ತನಿಖೆ ಇರೋದ್ರಿಂದ ನಾನೇನು ಕೂಡ ಹೆಚ್ಚು ವಿವರಣೆಯನ್ನು ಕೊಡೋದಕ್ಕೆ ಹೋಗೋದಿಲ್ಲ, ದಯಮಾಡಿ ಕ್ಷಮಿಸಬೇಕು. ತಕ್ಷಣ ನಾವು ಅದನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ CIDಗೆ ಕೊಟ್ಟು ಅದನ್ನು ತನಿಖೆ ನಡೀತಾ ಇದೆ. ಇದರಲ್ಲಿ ಅನೇಕ ಜನ, ದುರದೃಷ್ಟವಶಾತ್ ಅನೇಕ ಜನ ರಾಜಕೀಯ ಬಣ್ಣವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದರು.
ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು, ಆ ವ್ಯಕ್ತಿ ಏನು ಫಯಾಜ್ ಅಂತಕ್ಕಂಥವನು ಯಾವ ಉದ್ದೇಶಕ್ಕಾಗಿ ಆ ನೇಹಾಳನ್ನು ಮರ್ಡರ್ ಮಾಡಿದ್ದಾನೆ ಅನ್ನುವಂಥದ್ದು ಬಗ್ಗೆ ಹೆಚ್ಚು ನಾವು ಗಮನಿಸಬೇಕಾಗಿರುವಂಥದ್ದು. ಅದನ್ನೇ ನಾವು ಇವತ್ತು ಮೂಲವಾಗಿ ಇನ್ವೆಸ್ಟಿಗೇಷನಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ಅನೇಕ ಜನ ಅನೇಕ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ಇಲಾಖೆಯಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಮನಿಸಿದೆ. ಯಾವ ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡಬೇಕು, ಮೂಲತಃ ಇದರ ಸತ್ಯಾಂಶವನ್ನು ಹೊರಗೆ ತರಬೇಕು, ಅದರ ಮೂಲಕ ಆ ವ್ಯಕ್ತಿಗೆ ಶಿಕ್ಷೆ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ. ಅದನ್ನು ಇಲಾಖೆ ಈಗಾಗಲೇ ಮಾಡ್ತಾ ಇದೆ. ಒಂದಂತೂ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ, ಯಾವುದೇ ಕಾರಣಕ್ಕೂ ಯಾವ ಒತ್ತಡ ಇರಲಿ ಅಥವಾ ಯಾವುದೇ ರೀತಿಯ ತನಿಖೆಯಲ್ಲಿ ನಿರಾಸಕ್ತಿ ಆಗಲಿ ಆಗೋದಕ್ಕೆ ಬಿಡೋದಿಲ್ಲ. ಆ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಮೂಲ ಉದ್ದೇಶ. ಅದಕ್ಕೆ ಏನೆಲ್ಲ ಎವಿಡೆನ್ಸ್ಗಳು ಬೇಕು ಅಂತೇಳಿ ಅದನ್ನು ನೋಡಬೇಕು ಅನ್ನುವಂಥದ್ದನ್ನು ಅವರು ಪೊಲೀಸ್ ಇಲಾಖೆ ಮಾಡುತ್ತೆ. ಎರಡನೇ ಕೊಲೆ 15/5/24ರಲ್ಲಿ ಕುಮಾರಿ ಅಂಜಲಿ ಅನ್ನತಕ್ಕಂಥ ಹೆಣ್ಣುಮಗಳನ್ನು, ಅಂಜಲಿ ತಂದೆ ಮೋಹನ ಅಂಬಿಗೇರ, ಆ ಹೆಣ್ಮಗಳ ವಯಸ್ಸು 20 ವರ್ಷ. ಗಿರೀಶ್ ಸಾವಂತ ಅಂತಕ್ಕಂಥ ವ್ಯಕ್ತಿ ಆಕೆಯನ್ನು ಕೊಲೆ ಮಾಡ್ತಾನೆ. ಈ ಕೊಲೆಯನ್ನು ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಇವತ್ತು ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡೋದಕ್ಕೆ ಬಯಸ್ತೇನೆ, ಈ ಒಂದು ಕೇಸನ್ನು ಕೂಡ CIDಗೆ ಕೊಡ್ತೇವೆ.
We are going to entrust this case also to CID. ಅದು ಇಲ್ಲಿವರೆಗೂ ಮಾಡಿರಲಿಲ್ಲ. ಇವತ್ತು ಈಗ ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡ್ತಾ ಇದ್ದೇನೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆದೇಶ ಹೊರಡುತ್ತೆ. ಈ ಪ್ರಕರಣ ಕೂಡ ಬಹಳ ಗಂಭೀರವಾಗಿ ಇರ್ತಕ್ಕಂಥದ್ದು. ಆ ಕುಟುಂಬ ಈಗ ಎರಡೂ ಕುಟುಂಬಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಈ ಅಂಜಲಿ ಅನ್ನತಕ್ಕಂಥ ಕುಟುಂಬ ಅತ್ಯಂತ ಬಡತನದಿಂದ, ತಂದೆ ತಾಯಿಗಳು ಇಲ್ಲದೆ ಅವರ ಅಜ್ಜಿ ಅವರು ಬೆಳೆಸಿರ್ತಕ್ಕಂಥ ಹೆಣ್ಣುಮಗಳು, ಪ್ರತಿನಿತ್ಯ ಕೂಲಿ ಮಾಡಿ ದುಡಿದು ತಿಂತಕ್ಕಂಥವರು. ಅವಳನ್ನು ಭೀಕರವಾಗಿ ಕೊಲೆ ಮಾಡಬೇಕು ಅನ್ನೋದಾದರೆ ಯಾವ ಉದ್ದೇಶಕ್ಕೆ ಅವನು ಮಾಡಿದ್ದಾನೆ ಅನ್ನೋದನ್ನು ಅವನನ್ನು ಕೂಡ ಈಗಾಗಲೇ ಪೊಲೀಸ್ ಸೆಕ್ಯೂರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಾವು ಕಂಡುಹಿಡಿಬೇಕಾಗ್ತದೆ ಮತ್ತು ಅದಕ್ಕೆ ತನಿಖೆ ಈಗಾಗಲೇ ಶುರುವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಕೊಲೆಗಳು ಈ ಭಾಗದಲ್ಲಿ ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಮತ್ತು ಇಂಥ ಘಟನೆಗಳು ಆಗಬಾರದು. ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗೋದಿಲ್ಲ. ಅದಕ್ಕಾಗಿ ನಾನು ಚುನಾವಣೆ ಇತ್ತು, ನಮ್ಮೆಲ್ಲ ನಾಯಕರುಗಳು ಈ ಭಾಗದಲ್ಲಿ ಕ್ಯಾನ್ವಾಸ್ ಮಾಡೋದಕ್ಕೆ ಬಂದಾಗ ಅವರೆಲ್ಲ ಬಂದು ನೋಡಿ ಹೋಗಿದ್ದಾರೆ. ಮುಖ್ಯಮಂತ್ರಿಗಳಾದಿಯಾಗಿ ಅನೇಕ ಜನ ಮತ್ತು ಸ್ಥಳೀಯ ಶಾಸಕರುಗಳು, ಮುಖಂಡರುಗಳು ಎಲ್ಲ ಭೇಟಿ ಮಾಡಿದ್ದಾರೆ. ಜೊತೆಗೆ ನಮಗೊಂದು ಒಂದು ರೀತಿ ಅನ್ರಿಟನ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ತಕ್ಷಣ Home Minister ಹೋಗಬಾರ್ದು, ಎವಿಡೆನ್ಸ್ಗಳು ಮತ್ತೊಂದು ಅಲ್ಲೆಲ್ಲ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡುತ್ತೆ ನೀವು ಹೋದರೆ ಅಂತೇಳಿ ನಮ್ಮನ್ನು ಇಲಾಖೆಯವರು ಸ್ವಲ್ಪ ನಿಧಾನಕ್ಕೆ ಕಳಿಸ್ತಾರೆ. ಆ ಕಾರಣದಿಂದ ಸ್ವಲ್ಪ ತಡ ಆಗಿರ್ಬೋದು. ಆದರೆ ಕೂಡ ಅಲ್ಲಿಂದಲೇ ನಾನು ಪ್ರತಿನಿತ್ಯ ಇದನ್ನೆಲ್ಲ ಮಾನಿಟ್ರ್ ಮಾಡ್ತಾ ಇದ್ದೆ. ಪ್ರತಿ ದಿವಸ ಮಾಹಿತಿಯನ್ನು ಕೂಡ ನಾನು ತಗೊಳ್ತಾ ಇದ್ದೆ. ಆದ್ದರಿಂದ ಇವತ್ತು ಎರಡೂ ಕುಟುಂಬಗಳ ಭೇಟಿ ಮಾಡಿದ್ದೇನೆ. ಮಾನವೀಯತೆ ದೃಷ್ಟಿಯಿಂದ ಹೌದು, ಜೊತೆಗೆ ಕಾನೂನಿನ ದೃಷ್ಟಿಯಿಂದಲೂ ಕೂಡ ಹೌದು. ನಮ್ಮ ಇಲಾಖೆಯವರಿಗೆ ಇನ್ನೂ ಒಂದಿಷ್ಟು ಎಚ್ಚರಿಕೆ, ಸೂಚನೆಗಳು ಕೊಡ್ತಕ್ಕಂಥದ್ದು. ಹಾಗಾಗಿ ನಾನಿವತ್ತು ಈ ಎರಡು ವಿಷಯದಲ್ಲಿ ಬಂದಿದ್ದೇನೆ. ಪೊಲೀಸ್ ಇಲಾಖೆಯಲ್ಲಿ ಅವರ ಡ್ಯೂಟಿ ಡಿಫೈನ್ಡ್ ಡ್ಯೂಟಿ ಇದೆ. ಅವ್ರ ಜಾತಿ ಮನೆಯಲ್ಲಿ ಇಟ್ಕೋಬೇಕು, ಗೊತ್ತಾಯ್ತಾ? ಅವರು ಡಿಫೈನ್ಡ್ ಡ್ಯೂಟಿ ಇದೆ. ಈಗ ನನಗಿಂತ ಕೆಲಸ ಮಾಡಬೇಕು ಅಂತ ಡಿಫೈನ್ ಮಾಡ್ತಾರಲ್ಲ, ಹಾಗೆ ಅವರಿಗೆ they have been empowered with a certain duty. ಆ ಡ್ಯೂಟಿಯನ್ನು ಮಾಡಬೇಕೇ ವಿನಃ ಜಾತಿ ಮತ್ತೊಂದು ಯಾವುದು ಕೂಡ ಬರಬಾರ್ದು. ಅದನ್ನು ನಾವು ಸಹಿಸೋದಿಲ್ಲ.
ಸರ್,
ಸರ್ ಈಗ sir
ಸರ್ ಆಗಿದ್ರೆ sir DC
ಡಿಸಿಪಿನ ಇದು ಸಸ್ಪೆಂಡ್ ಮಾಡೋದಕ್ಕೆ ಮೇನ್ ಮುಖ್ಯವಾದ ಕಾರಣ ಏನು ಸರ್ ಆಗಿದ್ರೆ?
They are also responsible ಅಲ್ವಾ? ಅನ್ಸಲ್ವಾ ನಿಮಗೆ?
sir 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 sir
ACP ಅವ್ರು ಯಾಕಿಲ್ಲ ಸರ್ ಆಗಿದ್ರೆ?
ಅಲ್ಲಲ್ಲ, ಒಂದು
sir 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 ಇದೇ ವಿಚಾರ ಸರ್.
ಸರ್ ACP ಅವ್ರು ಯಾಕಿಲ್ಲ ಸರ್ ಆಗಿದ್ರೆ?
ಸರ್ 2018ರಲ್ಲಿ ಆಗಸ್ಟ್ ತಿಂಗಳಲ್ಲಿ 11 ಚಾಕು ಇರ್ತಾಗುತ್ತೆ, ಒಂದ್ ಶೂಟೌಟ್ ಆಗುತ್ತೆ ಸರ್. ಅವಾಗ ಯಾವ ಅಧಿಕಾರದ ಮೇಲೂ ಕ್ರಮ ಆಗೋದಿಲ್ಲ. ಈಗ ಯಾಕಾಯ್ತು?
ಧಾರವಾಡದಲ್ಲೂ ಒಂದೇ ತಿಂಗಳಲ್ಲಿ ಸೀರೀಸ್ 5 ಪ್ರಕರಣಗಳು ಆಗಿವೆ.
ಗೊತ್ತಿಲ್ಲ ನನಗೆ, ಅವಾಗಿಂದ ನನಗೆ I don't know, ಅವತ್ತು ನನಗೆ ಗೊತ್ತಿಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, 2018ರಲ್ಲಿ ತಮ್ಮದೇ ಸಮ್ಮಿಶ್ರ ಜಾಯಿಂಟ್ ಗೌರ್ಮೆಂಟ್ ಇತ್ತು, ಸಮ್ಮಿಶ್ರ ಸರ್ಕಾರ ಇತ್ತು ಸರ್.
We have ಹೌದಪ್ಪ, ಈಗ ನೋಡಿ, ನಾನು ಹೇಳ್ತೀನಿ ಕೇಳಿ. ಕ್ರಮ ತಗೊಂಡ್ರೂ ನಮ್ಮ ತಪ್ಪಾಗುತ್ತೆ ನಿಮ್ಮ ದೃಷ್ಟಿಯಲ್ಲಿ, ಕ್ರಮ ತಗೊಳ್ಳದೇ ಇದ್ದರೂ ತಪ್ಪಾಗುತ್ತೆ.
ಸರ್, ನೀವು ಕ್ರಮ
ಅಲ್ಲ ಸರ್, ಕ್ರಮ ತಗೊಂಡಿದ್ರ ಬಗ್ಗೆ ಅಲ್ಲ
ನೋ, ಒಂದು
ಸರ್.
ಸರ್, ಅಲ್ಲ ಸರ್.
ಸೆಕೆಂಡ್ ತಳೀರಿ. ನಾವಿವಾಗ ಸಸ್ಪೆಂಡ್ ಮಾಡಿರೋದು ಆ ಅಜ್ಜಿ ಹೋಗಿ ಹೇಳ್ತು ಆ ಪೊಲೀಸ್ನವನಿಗೆ, ಅವನು ಕ್ರಮ ಮಾಡಲಿಲ್ಲ ಅಂತೇಳಿ ಸಸ್ಪೆಂಡ್ ಮಾಡಿದ್ದೀವಿ ಅಂತ. ಅದು ಸರಿನಾ ಇಲ್ವಾ ನಿಮ್ಮ ಪ್ರಕಾರ?